ಒಡೆ ಬೋಂಡುದು ಈ ಒಡೆ ಹೋಯ್ತು ಪಕ್ಕ. ಹ್ಯಾಪಿ ದೀಪಾವಳಿ. ಒಂದು ಫೈನಲಿ ಡ್ರೆಸ್ ಬಂತು.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. Welcome back to our YouTube channel. S, ಇವತ್ತು ಬೆಳಗ್ಗೆಯಿಂದ ಕಣ್ಣು ತುಂಬ ಅಂದರೆ ತುಂಬ ನೋವಾಗ್ತಾ ಉಂಟು. ಸೊ ನನ್ನ ಕಣ್ಣಲ್ಲಿ ಒಂದು ಕುರಿ ಥರ ಆಗಿದೆ. ಹಾಗೆ ತುಂಬ ಅಂದರೆ ತುಂಬ ನೋವು ಉಂಟು. ಬೆಳಗ್ಗೆಯಿಂದ ಸ್ಟಾರ್ಟ್ ಆಗಿದೆ ತುಂಬ ನೋವು, ಭಾರ ಆಗ್ತಾ ಉಂಟು ಕಣ್ಣು. ಬೆಳಗ್ಗಿಂದ ಇದೇ ಆಯಿತು. ಸೊ ಇವತ್ತು ಅಮ್ಮ ಬೆಳಗ್ಗೆ ಬೇಗ ಬಟ್ಟೆ ಎಲ್ಲ ಒಗ್ದು ಹಾಕಿದ್ರು. ಈಗ ಅದು ಬಿಸಿಲು ಕೂಡ ಜಾಸ್ತಿ ಎಲ್ಲ, ಮಧ್ಯಾಹ್ನ ಹೊತ್ತಿಗೆ ಹೊರಗಡೆ ಬರಲಿಕ್ಕೆ ಆಗೋದಿಲ್ಲ, ಅಷ್ಟು ಜೋರು ಬಿಸಿಲು ಉಂಟು. ಸೊ ಮಗುವಿದು ಬಟ್ಟೆ ಕೂಡ ಜಾಸ್ತಿ ಬಿಸಿಲಲ್ಲಿ ಬಿಡಬಾರ್ದು ಅಂತ ಹೇಳ್ತಾರೆ. ಸೊ ಹಾಗೆ ನಾನಿಲ್ಲಿ ಮಗುವಿದು ಬಟ್ಟೆ ತಗೊಂಡು ಹೋಗಲಿಕ್ಕೆ ಬಂದಿದ್ದೇನೆ. ನಮ್ಮ ಬಟ್ಟೆ ಎಲ್ಲ ಸ್ವಲ್ಪ ಒಣಗೋದೆಲ್ಲ ಸ್ವಲ್ಪ ಲೇಟಾಗಿ ಒಣಗೋದಲ್ಲ. ಸೊ ಮಗುವಿದು ಸ್ವಲ್ಪ ತೆಳು ಬಟ್ಟೆ ಎಲ್ಲ ಬೇಗ ಒಣಗ್ತದೆ, ಜಾಸ್ತಿ ಬಿಸಿಲಿಗೆಲ್ಲ ಬಿಡಬಾರ್ದು. ಸೊ ಹಾಗೆ ನಾನಿಲ್ಲಿ ಬಟ್ಟೆನೆಲ್ಲ ಒಳಗೆ ತಗೊಂಡು ಹೋಗೋಣ ಅಂತ ಬಂದೆ. ಚಿಕ್ಕ ಚಿಕ್ಕ ಮರಿಗಳುಂಟು ನೋಡಿ ಅಂತೆ. ನನಗೆ ಈ ಥರ ವೈಟ್ ಕಲರ್ ಅಂದರೆ ತುಂಬ ಇಷ್ಟ. ಚಿಕ್ಕದರಲ್ಲಿ ನೋಡಲಿಕ್ಕೆ ತುಂಬ ಖುಷಿ ಆಗ್ತದಲ್ಲ, ಕ್ಯೂಟ್ ಕಾಣ್ತದೆ. Brown, black and white, white. ಹೌದಾ ಅಮ್ಮ, ಬಲ್ಲ ಕಟ್ಟುದೀನಿ ಆಯ್ತಾ ಕಾರುಗ? ಕಾರುಗ ದಯ ಬಲ್ಲ ಕಟ್ಟುದೀನಿ. ಕೋಳಿ ಮರಿನೆಲ್ಲ ತೊಳಿತದಂತ ಕಾಲಿಗೆ ಹಗ್ಗ ಕಟ್ಟಿದ್ದಾರೆ, ಅದು ಆಚೆ ಈಚೆ ಹೋಗ್ತಾ ಇರ್ತದಂತ. ಇಲ್ಲಿ ನೋಡಿ, ಹಗ್ಗ ಕಟ್ಟಿದ್ದಾರೆ. ಸೊ ಅದೊಂದು ಕಡೆ ನಿಂತಿರ್ತದಲ್ಲ, ಚಿಕ್ಕ ಮರಿಗಳು ಮಾತ್ರ ಆಚೆ ಈಚೆ ಹೋಗ್ತಾ ಇರ್ತದೆ, ಅದಕ್ಕೋಸ್ಕರ. ಪಾರ್ಸೆಲ್ನವನು ಬರ್ತಾನಂತೆ. ತಮ್ಮ ಕಾಲ್ ಮಾಡಿ ಹೇಳಿದ, ಮಗುವಿಗೇನು ಆರ್ಡ್ರ್ ಮಾಡಿದಾನಂತೆ. ಸೊ ಹಾಗೆ ಪಾರ್ಸೆಲ್ನವನು ಬರ್ತಾನೆ ತಗೋ ಅಂತ. ಸೊ ಹಾಗೆ ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದೇನೆ, ಬಂದರೆ ತಗೋದು ಅಂತ. ಯಾವಾಗ ಬರ್ತಾನಂತ ಗೊತ್ತಿಲ್ಲ, ಇಲ್ಲಿಗೆ ವೆಯ್ಟ್ ಮಾಡ್ತಾ ಇದ್ದೇನೆ, ಬಂದಾಗ ತಗೊಳ್ಳೋದಂತ. ಯಾಕಂದರೆ ಇಲ್ಲಿ ಸೀದಾ ಹೋಗ್ತಾರೆ, ಪುನಃ ಅವರನ್ನು ಕರಿಬೇಕು ವಾಪಸ್ ಬನ್ನಿ ಅಂತ ಹಿಂದೆ. ಹಾಗೆ ಇಲ್ಲಿ ಕೂತ್ಕೊಂಡ್ರೆ ಉಂಟಲ್ಲ, ಗೊತ್ತಾಗಬೇಕಂದ್ರೆ ನಾನು ಆರ್ಡ್ರ್ ಮಾಡಿದಾಗ ಬರುವ ಒಬ್ಬರೇ. ಸೊ ನಾನು ಆರ್ಡ್ರ್ ಮಾಡ್ತೇನಲ್ಲ, ಅವರು ಬರುವಾಗ ನನಗೆ ಕಾಲೆಲ್ಲ ಮಾಡೋದಿಲ್ಲ, ಇಲ್ಲಿಗೇನೆ ಬಂದು ನಿಲ್ಲಿಸ್ತಾರೆ. ಅಂದರೆ ನಮ್ಮ ರೂಟಲ್ಲಿ ಒಬ್ಬರು ಇರ್ತಾರಲ್ಲ ಹಾಗೆ.
ಇಲ್ಲಿಯೇ ಬಂದು ನಿಲ್ಲಿಸಿ ಹಾರ್ನ್ ಹಾಕ್ತಾರೆ, ಬಂದಿದ್ದಾರೆ ಅಂತ ಆವಾಗಲೇ ಗೊತ್ತಾಗೋದು ನಮಗೆ. ಸೊ ಇದು ನನ್ನ ತಮ್ಮನ ಆರ್ಡ್ರ್ ಅಲ್ಲ, ಅವನು ಯಾವಾಗಲೂ ಅವನ ಆಫೀಸಿಗೆ ಮಾಡ್ತಾ ಇರ್ತಾನೆ. ಇದು ಮನೆಗೆ ಮಾಡಿದ್ದು. ಸೊ ಹಾಗೆ ಹೊರಗಡೆ ನಿಲ್ಲಬೇಕಾಗ್ತದೆ, ಅವರಿಲ್ಲದ್ರೆ ಸೀದಾ ಹೋಗ್ತಾರೆ ಮಾರ್ಗದಿಂದ, ಪುನಃ ಅವನಿಗೆ ಕಾಲ್ ಹೋಗೋದಲ್ಲ. ಸೊ ನಾನು ಹೊರಗಡೆ ನಿಂತರೆ ನಮ್ಮದಂತ ಗೊತ್ತಾಗ್ತದೆ. ಹಾಗೆ ಇಲ್ಲಿ ನಾನು ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದೇನೆ. ಹಾಯ್ ಪೋಯಿನಿ, ಹಾಯ್ ಒಡೆ ಹೋಯಿನಿ. ಚೇತನೆ ಚೇತನತೆ ಪೇಮೆಂಟ್ ಉಂಡಾ? ಬಾಬುಗು ಅಂಗಿ ಬತ್ತೀನಿ. ಆಯ್ತು ಇದು
ಮಗುವಿಗೆ ಡ್ರೆಸ್ ಬಂತು. ಅಮೆಝಾನಲ್ಲಿ ಆರ್ಡ್ರ್ ಮಾಡಿದ್ದ. ನಾವೆಲ್ಲ ಫ್ಲಿಪ್ಕಾರ್ಟ್ ಮತ್ತು ಮೀಶೋದಲ್ಲಿ ಜಾಸ್ತಿ ಆರ್ಡ್ರ್ ಮಾಡೋದು. ಅಮೆಝಾನಲ್ಲಿ ನಾನು ಇಲ್ಲಿಗೆ ಆರ್ಡ್ರ್ ಮಾಡಲಿಲ್ಲ. ಹಾಗೆ ಅವನಿಗೆ ರೂಟು ಕೂಡ ಸ್ವಲ್ಪ ಕನ್ಫ್ಯೂಷನ್ ಆಯಿತು, ಇಲ್ಲಿಗೆ ಬಂದಿರಲಿಲ್ಲ. ಹಾಗೆ
ನಾಲ್. ಫೈನಲಿ ಡ್ರೆಸ್ ಬಂತು. 4 ಕಲರ್ ಉಂಟು, ನನ್ನ ಹತ್ರ ಇರಲಿಲ್ಲ ಕಲರ್ಸ್. 4 ಡ್ರೆಸ್ ಉಂಟು, 4 ಡ್ರೆಸ್ ಉಂಟು. ಇದು ಸ್ವಲ್ಪ ಕ್ವಾಲಿಟಿ ಬೇರೆ, ಇದು ಕ್ಯೂಟ್ ಉಂಟು.
ಸೊ ನಾನಿದು ಮರು ದಿವಸದಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತಿದ್ದೇನೆ. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಾನಿಲ್ಲಿ ಸಂಜೆಯಿಂದ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೇನೆ.
ಕತ್ತಲಾಗ್ತಾ ಬಂತು. ಇವಾಗ ದೀಪ ಇಡೋಣ ಅಂತ ರೆಡಿ ಮಾಡ್ತಿದ್ದೇನೆ. ಆದರೆ ಈಗ ನಿನ್ನೆ ಕೂಡ ಜೋರು ಗುಡುಗು ಮಿಂಚು, ಇವತ್ತು ಕೂಡ ಬರುವ ಸಾಧ್ಯತೆ ಇದೆಯಾ ಅಂತ ನೋಡಿ ದೀಪ ಹಚ್ಚಬೇಕು. ನಾವೇ ರಂಗೋಲಿ ಹಾಕಿದ್ದು.
ಸೊ ಹೀಗಾಗಿದೆ ನಮ್ಮ ರಂಗೋಲಿ. ಈ ವರ್ಷ ಎಲ್ಲ ರೆಡಿ ಮಾಡಬೇಕೀಗ ನೋಡಿ. ದೀಪದೆಣ್ಣೆ ಕೂಡ ತಂದಿದ್ದೇನೆ, ಬತ್ತಿ ಕಟ್ಟು ಕೂಡ ಉಂಟು. ನಂತರ ಒಂದೊಂದೇ ತಿಪ್ಪಿಲವನ್ನು ಇಟ್ಟು ರೆಡಿ ಮಾಡಬೇಕೀಗ ದೀಪ. ಕತ್ತಲಾಗ್ತಾ ಬಂತಲ್ಲ. ಸೊ ಹೇಗೆ ನಾನು ರೆಡಿ ಮಾಡಿ ಹೇಗೆ ಕಾಣ್ತದೆ ಅಂತ ನೋಡೋಣ. ನಾನು ಇಷ್ಟು ಒಟ್ಟು ಮಾಡಿದೆ ನೋಡಿ. ವರ್ಷ ವರ್ಷ ಕೂಡ ಜಾಸ್ತಿ ಮಾಡ್ತೀನಿ, ಹಾಗೆ ಇಷ್ಟ ಆಗಿದೆ. ನೋಡೋಣ ಎಷ್ಟು ದೀಪ ಹಚ್ಚಲಿಕ್ಕೆ ಆಗ್ತದೆ ಅಂತ. ಇವತ್ತು ಬೇಗ ಹಚ್ಚಿದರೆ ಉಂಟಲ್ಲ, ಸ್ವಲ್ಪ ಒಳ್ಳೆಯದಾಗ್ತದೆ. ಇವತ್ತು ಸ್ವಲ್ಪ ಓಕೆ ವೆದರ್. ನಿನ್ನೆ ಇಷ್ಟೊತ್ತಿಗೆ ಉಂಟಲ್ಲ, ತುಂಬ ಜೋರು ಗುಡುಗು ಮಿಂಚು ಸ್ಟಾರ್ಟ್ ಆಗಿತ್ತು. ಅದಕ್ಕೋಸ್ಕರ ಈಗ ಸಹ ಗುಡುಗುಡು ಕೇಳ್ತಾ ಉಂಟು. ಆದರೆ ಸ್ವಲ್ಪ ಹಚ್ಚಿ ಬಿಟ್ಟರೆ ಉಂಟಲ್ಲ, ಪಕ್ಕ ಹಚ್ಚಿ ಬಿಡೋಣ, ಕತ್ತಲಾಗ್ತಾ ಬಂತಲ್ಲ. ಸೊ ನೋಡೋಣ. ಸ್ವಲ್ಪನೇ ಇಟ್ಟೆ, ಇಷ್ಟೇ ಇಟ್ಟದ್ದು. ಯಾಕಂತೇಳಿದರೆ ಗುಡುಗು ನೋಡ್ತಿರ್ಬೋದು, ಮಿಂಚು ಬರ್ತಾ ಉಂಟು. ಸೊ ಹಾಗೆ ಇಲ್ಲಿ ಸ್ವಲ್ಪ ಇಟ್ಟೆ ನೋಡಿ, ಇಷ್ಟೇ ಇಟ್ಟದ್ದು. ಇಲ್ಲದ್ರೆ ನನ್ನ ಹತ್ರ ಇನ್ನೂ ಕೂಡ ಇತ್ತು ಫುಲ್ ಇಡಲಿಕ್ಕೆ. ಹಾಂ, ಎಲ್ಲ ಇತ್ತಂಡಿ, ಅರ್ಧಕ್ಕೆ ಅರ್ಧ ಉಂಟು. ಮಳೆ ಬರ್ತದೆ, ಬೇಗ ಸ್ಟಾರ್ಟ್ ಮಾಡು. ಹೆಂಗ ರಂಗೋಲಿ ಎಂಚಾತ್ರ ಮೇ ಕೈಟೆ ಉಡ್ಪಾದು.
ಮಾಮಂಚುಲಿಯ ಮಿತ್ತಿದ.
ಆಯಿ ಬಟ್ಟಿ ಓ ಏ ಅಂಚಿ ಬಾರ್ದೆ, ಅಂಚಿ ಬಾರ್ದೆ.
ಇಲ್ಲ ಬಿಡ್ಲಿ. ಅಲ್ಪ ದೊರಕುದು ಬಿಡು. ಈ ಮಲ್ಪುಣತ ಹಾ ಬಿಡು. ಮರ್ ಪಟಾಕಿ ದೀದು ಪಾರ್ಬಲ್ಲ ಒಡೆ ಬೋಂಡು ದೇವ್ ಈ ಒಡೆ ಹೋಯ್ತು ಪಕ್ಕ. ಹ್ಯಾಪಿ ದೀಪಾವಳಿ. ಒಂದು ಶೋಕುಂಡು.
ಅಲ್ಲಿ ನಿರೀಶಾ ನಿರೀಶಾ ಗೆಪ್ಪದ.
ಹ್ಯಾಪಿ ದೀಪಾವಳಿ ಪೆನ್ನಿ.
ತಿನ್ನಿ ಗೆಪ್ಪು.
ಮಿತ್ತಡೊಂದು ಪಟಾಕಿ ಬುಡವನು ಮಿತ್ತಡು ತೋಜಿದೆ ಅಲ್ಲ. ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಭೇಟಿಯಾಗ್ತೀನಿ. Thank you for watching.